ನಮ್ಮ ಪಾಪ ಒಂದ್ ಮಂತ್ ಅಲ್ಲ, ಒಂದ್ ವರ್ಷದ ಆಗೈತದು.
ನೋಡ್ರಿ ಗೈಸ್, ನಮ್ಮ ಅಪ್ಪ ಚಪಾತಿ ಮಾಡಕತ್ತಾನ, ನಮ್ಮ ಅವ್ವ ಬೇಸಾಕತ್ತ. ಹೆಣ್ಮಕ್ಳ ಕಷ್ಟ ಏನಂತ ಅರ್ಥ ಆಗುತ್ತೆ. Baby first month photo shoot complete ಆಯ್ತು.
ಅಂದ್ರೆ ನೀವು ಟೈಮ್ ನೋಡಿ ಹೇಳ್ತೀನಿ, ನಾ ಟೈಮ್ ನೋಡ್ಲಾರ್ದ ಹೇಳ್ತೀನಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಹಲೋ, ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಯಾವ ಭಾಳ ದಿವಸ ಆದ್ಮೇಲೆ ಲಾಗ್ ಒಳಗೆ ಬಂದು.
ಸ್ವಲ್ಪ ಬಿಸಿಲು ತಿನ್ಬೇಕಂತ ಒಳಗೆ ಕುಂತ್ ಕುಂತ್ ಸಾಕಾಗ್ಯದ.
ಹ್ಞೂ ಗೈಸ್, ತಮಿಳ್ ನೋಡಿರ್ತೀರಿ, ಫಸ್ಟ್ ಮಂತ್ ನಮ್ಮ ಬೇಬಿದು ಕಂಪ್ಲೀಟ್ ಆಗೈತಿ. ಅದಕ್ಕೆ ಫಸ್ಟ್ ಮಂತ್ ಸೆಲೆಬ್ರೇಷನ್ ಮಾಡೋ ಇವತ್ತ.
ನಮ್ಮ ಪಾಪ ಒಂದ್ ಮಂತ್ ಅಲ್ಲ, ಒಂದ್ ವರ್ಷದ ಆಗೈತದು.
ಒಂದು ವರ್ಷದಾಗೈತಿ.
ಹಂಗ ಮಾಡಕತೈತಿ. ಈಗ ಗೋನ್ ಎತ್ತತ್ತ ಗೋನ್ ಎತ್ತತ್ತ ಜಿಟ್ಕಾಲ್ ಕೊಟ್ಟು ಹಿಂಗ್ ಜಿಗಿತಾನ.
ಹ್ಞೂ, ಹಂಗೆ ಕಾಣತ್ತ.
ಯೋ, ಬಾರಿ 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 ಮಾಡ್ತಾನ.
ಏನೇನೋ ಸರ್ಕಸ್ ಮಾಡ್ತಾನ.
ಒಂದೊಂದ್ ಒಂದೊಂದು ವಿಡಿಯೋ ತಕ್ಕೊಂಡ್ ಇಟ್ಟೀನಿ ನೋಡಮ್, ಯಾವಾಗಾರ ಫೇಸ್ ರಿವೀಲ್ ಮಾಡುವಾಗ ಹಾಕ್ತೀನಂತ ವಿಡಿಯೋ.
ಎಲ್ಲ ಅಪ್ಲೋಡ್ ಮಾಡೋ ಅವನು. ಭಾಳ ಅಂದ್ರೆ ಭಾಳ ಫುಲ್ಲು. ಇನ್ನೊಂದು ಫೋನ್ ಒಳಗೆ ತುಂಬಿಸ್ಬಿಟ್ಟ ಅವನು ವಿಡಿಯೋ, ಫೋಟೋ, ವಿಡಿಯೋ, ಫೋಟೋ. ಅವ ಒಂದೊಂದು ಸ್ಟೈಲ್ ಮೇಲೆ ಮಕ್ಕೊಂಡಾಗ ಒಂದೊಂದು ಥರ ವಿಡಿಯೋ ಫೋಟೋಸ್ ಮಾಡ್ಕೋತ ಫುಲ್ ತುಂಬಿಸ್ಬಿಟ್ಟ. ಹ್ಞೂ, ಅದನ್ನು ಹಾಕ್ತೀವಿ. ಫೇಸ್ ರಿವೀಲ್ ಆಗಿಂದ ಇದು ಸೆಲೆಬ್ರೇಷನ್ ಮಾಡಿದ್ದು ಅದು ಎಲ್ಲ ಹಾಕ್ತೀವಿ. ಒಂದು ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಅನ್ಕೋರಿ, ಎರಡು ತಿಂಗಳೊಳಗೆ ಬೇಬಿ ಫೇಸ್ನ ತೋರಿಸ್ತೀವಿ. ಎಲ್ಲರೂ ಅವೇ ಕೇಳಾಕತ್ತಿದ್ರಿ, ಬೇಬಿ ಫೇಸ್ ಇನ್ನು ಯಾವಾಗ ತೋರಿಸ್ತೀರಿ ಅಂತ. ತೋರಿಸ್ತೀವಿ. ಓಕೆ,
ತೋರಿಸ್ತೀವಿ. ಇವತ್ತ ಏನು ಸೆಲೆಬ್ರೇಟಾ ಮಾಡುವ?
ಹ್ಞೂ, ಹೌದು, ಮಾಡಬೇಕು.
ಹ್ಞೂ, ನೆನಪಿಗೋಸ್ಕರ ಅದಿಲ್ಲ.
ಏ, ನೆನಪಿಗೋಸ್ಕರ ನಿನ್ನ ಬರ್ಡೇ ನೀ ಮಾಡ್ಕೊಳಲ್ಲ ನಾ, ಮತ್ತೆ ಅದೇನು ಮಾಡೈತಿ?
ಅಯ್ಯ, ಅದೇ ನಮಗೂ ನೆನಪಿರ್ತೈತಿ, ಸಣ್ಣ ಒಂದು ತಿಂಗಳದಾಗ ಇದ್ದಾಗ ಇಷ್ಟಿದ್ದ ಇಷ್ಟಿದ್ದ ಅದಿಲ್ಲ.
ಹ್ಞೂ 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 ಮತ್ತೆ ಹ್ಞೂ
ಮಾಡಮ್ಮ. ಅದಕ್ಕೆ ಏನೇನು ಬೇಕೆಲ್ಲ ತೊಗೊಂಬಾ.
ಹ್ಞೂ
ಎಲ್ಲ ಸ್ವಲ್ಪ ಡೆಕೋರೇಷನ್ ಚಂದಾಗಿ ಮಾಡಿ ಫೋಟೋ ಶೂಟ್ ಮಾಡಿ ಮಾಡಮ್ಮು.
ಹ್ಞೂ
ಅವ್ನ್ ಮುಂದೆ ತೋರ್ಸಕ್ಕೆ ಬರ್ತೈತಿ ಹೆಂಗಿದ್ದಿ ನೋಡಣ.
ಹಾಂ,
ಇವನ್ ಫೋಟೋ ನೋಡಿನ ಯಾವ ಒಂಥರ ಐತಿ.
ನಾನು ಸಣ್ಣ ಇದ್ದಾಗಿಂದ ಇರ್ಲಿ ನಡಿ. ನೋಡ್ರಿ ಗೈಸ್, ನಮ್ಮ ಅಪ್ಪ ಚಪಾತಿ ಮಾಡಕತ್ತಾನ, ನಮ್ಮ ಅವ್ವ ಬೇಸಾಕತ್ತ. ಬಾ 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 ಬಾ. ಹ್ಞೂ,
ನನ್ ಚಪಾತಿ ನೋಡಲ್ಲ ಎಷ್ಟು ದೊಡ್ಡ ಆಗ್ಯಾವ.
ಇಂಥ ಚಪಾತಿ ಯಾರು ಮಾಡಿರಲ್ಲ, ಮುಂದೂ ಮಾಡಲ್ಲ, ಹಿಂದೂ ಮಾಡಿಲ್ಲ ಅನ್ಸುತ್ತೆ ನಾನು. ಏ, ಚಲೋ ಆಗ್ಯಾವ. ಆದ್ರೆ ಒಂದ ಚಪಾತಿ ಅಂದ್ರೆ ಹೊಟ್ಟೆ ತುಂಬಿಡ್ಬೇಕು ಅಂತಿಂತ ಚಪಾತಿ ಆಗ್ಯಾವ. ಪಪ್ಪಾಜಿ ಅವ್ರೆ, ನಿಮ್ ಫೇಸ್ ಕಟ್ ತೋರಿಸ್ರಿ ಸ್ವಲ್ಪ.
ಅಲ್ಲಿ ಮ್ಯಾಕಿಂಗ್ ತೋರಿಸ್ತೇನೆ.
ಹಾ, ನಿಮ್ ಫೇಸ್ ಕಟ್ ಒಂದ್ ಸ್ವಲ್ಪ ಈ ಕಡೆ ತಿರ್ಗಿಸ್ರಿ. ನೀವು ಹೌದಲ್ಲ ಅಂತ ಗೊತ್ತಾಗ್ಬೇಕು ನಮ್ಗೆ.
ಕಾಯ್.
ಇಂಗ್ಲೀಷಾ? ಹಾಯ್ ಬಾಯ್. ಫುಲ್ ಸ್ಪೀಡಾ? ನೀರು ಮಾಡಿ ನಂಗೆ ಚಪಾತಿ ಒಮ್ಮೆರ. ನಿನಗಂತೂ ಬರ್ದಿಲ್ಲ ಬಿಡು ಹಂಗ. ನೋಡ್ರಿ, ಅಷ್ಟು ಮಾಡಿಟ್ರ. ಬಾ. ನಿಂಗೇನು ಬೀಗರು ಬರಾಕತ್ತಾರ ನೀವತ್ತ? ಆಗ ಈ ಕಡೆ ಒಳ್ಳೆಪ್ಪ.
ಬೆವ್ರು ಬರ್ಲಾರ್ದ ಹೊರಸುತ್ತಾನ ಅದು.
ಹೇಳು ಬಪ್ಪು, ಜೀವನದಾಗ ಫಸ್ಟ್ ಟೈಮ್ ನೋಡಕತ್ ನಾ ನಮ್ಮ ಅಪ್ಪನ ತಲೆ ಮೇಲೆ ಇಷ್ಟು ಬೆವ್ರು ನಾನು.
ಏಯ್.
ಬೋ ಹ್ಞೂ, ನಮ್ಮವ್ ಶ್ರಮಜೀವಿ, ಯಾವಾಗ್ಲೂ ಕೆಲಸ ಮಾಡ್ತಿರ್ತಾಳ. ಬೆವ್ರು ಕಾಮನ್ ನಮ್ಮವ್ಗ. ನಮ್ಮಪ್ಪ ನಮ್ಮ ಊರಿಗೆ ಹೊಂಟಾರ, ಬಾಗಲಕೋಟೆ.
ಬಿಡ.
ಬಾಯ್
ಬಾಯ್.
ಬಾಯ್ ಅಂದ್ರು ಬೈತಾರ ಅವ್ರು. ಬರ್ರಿ.
ನಮ್ಮ ಅತ್ತಿಯವರು ಊರಿಗೆ ಹೋಗ್ಯಾರ, ನಮ್ಮ ಅತ್ತಿ ಮಾವ ಮಾತಾಡ್ಸಕ. ಅದೇ ತೋರ್ಸಿದ್ನಲ್ಲ ಪ್ರೇಮ ಮುಂಜಾನೆ. ಇವತ್ತ ನಳ ಬಂದ್ಬಿಟ್ಟಾವ, ಅದ್ರಾಗ ನೀರು ತುಂಬಿದ ಎಲ್ಲ, ಇಲ್ಲಿ ಅಲ್ಲಿ ಎಲ್ಲ ಕಡೆ ನೀರು ತುಂಬಿದ. ಈಗ ನೋಡ್ರಿ, ನಾ ನೀರಾಗ ಕೈ ಹಾಕಂಗಿಲ್ಲ. ಅದಕ್ಕೆ ಪ್ರೇಮ ಪಾಪ ಬಾಂಡೆ ತಿಕ್ಕಾಕತ್ತಾನ ನೋಡ್ರಿ, ಎಷ್ಟಕ್ಕೊನು ಬಾಂಡೆ. ಪ್ರೇಮ ಬಾಂಡೆ ತಿಕ್ಕಾಕತ್ಯಾ?
ಹ್ಞೂ ಇಲ್ಲ, ಡ್ಯಾನ್ಸ್ ಮಾಡಿ.
ಪ್ರೇಮಗ ಭಾಳ ಕೆಲಸ ಆಗ್ಬಿಟ್ಟೈತಿ.
ಇವತ್ತು ನಮ್ಮ ಮಮ್ಮಿ ಇಲ್ಲ, ನಮ್ಮ ಮಮ್ಮಿ ಇದ್ರೆ ನನ್ನ ಕೆಲಸನೇ ಹಚ್ಚಲ್ಲ.
ಹ್ಮ್ ಹ್ಮ್ ಅವ್ರಿದ್ರ ಅವ್ರು ಮಾಡ್ತಿದ್ರು, ಅವ್ರಿಲ್ಲ ಈಗ. ಪ್ರೇಮುನೇ ಬಾಂಡೆ ತಿಕ್ಕಾಕತ್ತಾನ, ಎಲ್ಲ ನೀರು ತುಂಬದ ಪಾಪ.
ಗೈಸ್, ಮನ್ಯಾನ ಎಲ್ಲ ಕೆಲಸ ಮುಗಿಸಿ ನೋಡ್ರಿ ಹೆಂಗೆ ಕಾಣತ್ ನೋಡಿ. ಎಲ್ಲ ಚಕ ಚೆಕ್ ಮಾಡಿಟ್ಟಿನಿ. ಎಲ್ಲ ತೊಳೆದು ಒರೆಸಿ, ಕಸ ಹುಡುಗಿ ಮನಿ ಒರೆಸಿ, ಹೆಂಗಾಗಿತ್ತಂದ್ರೆ ನೀರು ತುಂಬಿ ಹಾಲತ್ತು ನೋಡ್ಲಾರ್ದಂಗಾಗಿತ್ತು. ಎಲ್ಲ ಕ್ಲೀನ್ ಮಾಡೀನಿ. ಬೆಡ್ರೂಮ್ ಹಾಲೆಲ್ಲ ಸ್ವಚ್ಛಗ ಕಸ ಹುಡುಗಿ. ಈಗ ಒಂದು ಸ್ವಲ್ಪ ಫ್ರೀ ಆಗಿ ಫ್ರೆಶ್ ಆಗೀನಿ. ಅದಕ್ಕೆ ಅವಾಗವಾಗ ಇಂಥ ಕೆಲಸ ಮಾಡ್ತಿದ್ರ ಹೆಣ್ಮಕ್ಳ ಕಷ್ಟ ಏನಂತ ಅರ್ಥ ಆಗುತ್ತೆ. ಸುಮ್ಮನೆ ಮನೆಗೆ ಇರ್ತಾರ ಮನೆಗೆ ಇರ್ತಾರ ಅಂತ ಅಂತಿರಲ್ಲ, ಅರ್ಥ ಆಗಲ್ಲ.
ಈ ತರ ಚೀಲದ
ಹಿಂಗೆ ಮಾಡಿದ್ರ ಒಂದು ಸ್ವಲ್ಪ ಗೊತ್ತಾಗುತ್ತೆ. ನನಗೆ ಒಂದು ಸ್ವಲ್ಪ ಪ್ರೌಡ್ ಅನ್ಸಾಕತ್ತೈತಿ ಇಷ್ಟೆಲ್ಲ ಕ್ಲೀನ್ ಮಾಡಿದ್ ನೋಡಿ. ಕ್ಲೀನಾಗಿ ಫುಲ್ ಮನೆ. ನಮ್ಮ ಮಮ್ಮಿ ಬಂದು ಈಗ ಅಲ್ಲಿಂದ ಹೈರಾಣಾಗಿ ಬಂದಿರ್ತಾರೆ ಬಸ್ ಒಳಗೆ. ಒಮ್ಮೆಲೆ ಬರೋಣ ಇಷ್ಟು ಬಾಂಡೆ ಕಸ ಮನಿ ಗಲೀಜಾಗಿದ್ದು ನೋಡ್ರಿ. ಪಾಪ ಅವರಿಗೂ ಮಾಡಿ ಮಾಡಿ ಸಾಕಾಗುತ್ತೆ. ಒಬ್ರಿಗೆ ಒಬ್ಬರೇ ಮಾಡಾಕತ್ತಾರ ಅವರು. ಅದ್ರ ಸಂಬಂಧ ಇವತ್ತೆಲ್ಲ ನಾ ಕ್ಲೀನ್ ಮಾಡೀನಿ. ಸದಾ ಪಾಪುದು ಸೆಲೆಬ್ರೇಟ್ ಮಾಡ್ಬೇಕು, ಅದಕ್ಕೆ ಬಜಾರ್ಗೆ ಹೊಂಟೀನಿ. ಏನಾರ ಒಂದು ಸ್ವಲ್ಪ ಐಟಮ್ಸ್ ಬೇಕು, ಅದಕ್ಕೆ ಏನೇನು ಬೇಕು ಗೊತ್ತಿಲ್ಲ, ಒಟ್ಟು ಬೇಕು. ನೋಡ್ಕೊಂಡು ತೊಗೊಂಡು ಬರೋಣ. ಏನು ಬೇಕಂದ್ರೆ ಯಾವ ಥರ ಮಾಡ್ಬೇಕಂದ್ರೆ ಒಂದು ಮೋಸಂಬಿ ದಾಳಂಬ್ರಿ ತೊಗೊಂಡು ಮಾಡ್ಬೇಕಂತ ಮಾಡೀವಿ. ಹಾಂ, ಓಕೆ.
ಪಾಪಂದು ಫೋಟೋ ಶೂಟ್ ಮಾಡ್ಸಕ ಮಾಡಾಕ ಎಲ್ಲ ಸುರ್ಯಾಕತ್ತಾನ ಪ್ರೇಮು.
ಏನು ಸುಮ್ಮನೆ ನಾರ್ಮಲಾಗಿ ಮಾಡ್ತೀವಿ, ಒಂದು ಸ್ವಲ್ಪ ನೆನಪಿಗೆ ಅಷ್ಟೇ.
ಮೋಸಂಬಿ ಹ್ಮ್
ಹ್ಞೂ, ಸುಮ್ಮ ಅಷ್ಟೇ, ಗ್ರ್ಯಾಂಡಾಗಿ ಮಾಡಲ್ಲ.
ದಾ ಇದೊಂದು ಸುಲಿದು ದಾಳಂಬ್ರಿ.
ಮಾಡ್ಬೇಕು ಆಮೇಲೆ ಅವ್ನಿಗೆ ದೊಡ್ಡ ಆಗಿನ ತೋರ್ಸಕ್ಕೆ ಬರ್ತದೆ. ಇಲ್ಲ, ನಂದು ಏನೋ ಮಾಡಿಲ್ಲ ನೀವು, ಫಸ್ಟ್ ಮಂತ್ ಸೆಕೆಂಡ್ ಮಂತ್ ಎಲ್ಲರೂ ಮಾಡ್ತಾರೆ ಅಂತ ಹೇಳತ್ತಾಗ ಜಗಳ ತಕೋತ ಕುಂದಿರ್ತಾನ.
ಹ್ಮ್
ಗೈಸ್ ನೋಡ್ರಿ, ರೆಡಿ ಮಾಡೀವಿ ಫೋಟೋ ತೆಗಿಯಾಕ. ಹೆಂಗಾಗೈತಿ ನೋಡ್ರಿ. ತೋರಿಸ್.
ಪಾಪುನ ಹೆಜ್ಜೆಗಳು ಬರ್ತಾನ. ಫಸ್ಟ್ ಮಂತ್ ಮಂತ್ ಅಂತ ಬರಿಬೇಕು. ಖಾಲಿಯಾಗಿ ಇವು ಎದರ್ಲೆ ಬರಿಬೇಕು ಗೊತ್ತಾಗವಲ್ತು. ಹಸಿರು ಕಾಳು, ಮಟ್ಗಿ ಕಾಳು, ಈ ಥರ ಒಂದು ಸ್ವಲ್ಪ ಕಲರ್ ಇದ್ದಿದ್ದ ಕಾಳು ತೊಗೊಂಡು ಬರಿಬೇಕಂತ ಮಾಡೀನಿ. ಅದ್ರ ಮೇಲೆ ಎದ್ದು ಕಾಣ್ಬೇಕು ಅದು. ನಾನೇ ಮಾಡೀನಿ, ಯಾರು ಮಾಡಿಲ್ಲ, ನಾ ಒಬ್ಬನೇ ಮಾಡೀನಿ. ನನಗೆ ಚಂದ ಕಾಣಕತ್ತೈತೆ ಅದು, ಇವ್ರಿಗೆ ಚಂದ ಕಾಣಕತ್ತೈತೆ ಎಲ್ಲ ಗೊತ್ತಿಲ್ಲ. ಈಗ ಪಾಪುಗ ಬಟ್ಟೆ ಹಾಕ್ಬೇಕು. ಲಾಸ್ಟ್ ವಿಡಿಯೋ ಒಳಗೆ ನೋಡಿದ್ದೀರಿ ನೀವು, ಬಟ್ಟೆ ಡ್ರೆಸ್ ತಂದಿದ್ದು. ಇದನ್ನು ಇದನ್ನ ಹಾಕಿ ಅವನಿಗೆ ನಿದ್ ಮನಗಿಸಿ ಮಕ್ಕೋತಾನ ಇಲ್ಲ ಗೊತ್ತಿಲ್ಲ, ಮಕ್ಕೊಳಲ್ಲವ. ಒಂದು ಹನ್ನೆರಡು ಗಂಟೆ ಮೇಲೆ ಮಕ್ಕೋತಾನ. ಸುಮ್ಮ ಅಷ್ಟೇ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೋತೀವಿ ನಮ್ಮ ಖುಷಿಗೋಸ್ಕರ ಅಷ್ಟೇ. ಡ್ರೆಸ್ ಗೀಸ್ ಹಾಕಿ ರೆಡಿ ಮಾಡಿ ಪಾಪುಗ ಭಾರಿ ಕಾಣಕತ್ತೈತಿ. ಹಾಂ ಸಾರಿ, ಫೋನ್ ಕೊಡ್ರಿ, ಒಂದೆರಡು ಫ್ಲ್ಯಾಶ್ ಹೊಡ್ರಿ, ಸ್ವಲ್ಪ ಡಿಮ್ ಅದಾವ ಲೈಟ್. ನಾಲ್ಕು ಫೋಟೋ ಕ್ಲಿಕ್ ಮಾಡಿಬಿಡು. ಕುಲು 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 ನಗತಾನ, ಕುಲು ಕುಲು ಕುಲು. ಗೈಸ್, ಫೋಟೋ ಶೂಟು ಕಂಪ್ಲೀಟ್ ಆಯಿತು ನೋಡ್ರಿ. ಎಷ್ಟು ಒಂದು ಸರ್ಕಸ್ ಮಾಡಬೇಕು ಪಾಪುನ ರಂಸಾಕ. ಆದರೂ ಮನೀಷಿ ಒಂದು ಸ್ವಲ್ಪ ಸಮಾಧಾನ ಮಾಡಿ ಅದು ಇದು ಆಟಾಡಿಸಿ ಏನು ಕೆಡ್ಸಿಲ್ಲ, ಒಂದು ಸ್ವಲ್ಪ ಇದು ಅಷ್ಟೇ ಕೆಡ್ಸ್ಯಾನ. ಇದು ಒಂದು ಸ್ವಲ್ಪ ಹಿಂಗೆ ಮುದ್ದೆ ಮಾಡಿದ್ದ. ಆಯ್ತು, ಇಷ್ಟೇ. ಇಷ್ಟಕ್ಕೆ ಇಷ್ಟು ಸರ್ಕಸ್ ಮಾಡಿದ್ ನಾನು. ಬೆವ್ರು ಇಳ್ದೋತ್ ನಂದು. First month, next second month, one year ತನಕ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ. ಆಮೇಲೆ ಬರ್ಡೇ ನಾರ್ಮಲ್ ಆಗಿ ಮಾಡೇ ಮಾಡ್ತೀವಲ್ಲ ಫಸ್ಟ್ ಇಯರ್, ಹಂಗೆ ಟ್ವೆಲ್ ಮಂತ್ ತನಕ ಮಾಡ್ಬೇಕು ಅಂತ.
ಫಸ್ಟ್ ಮಂತ್ ನಿಮ್ದು ಬಾಜ್ ಹಿಂಗ್ ತೆರಿಕ್ ತೆರಿಕಿತ್ತನ ಅದ್ರಾಗ.
ಹ್ಞೂ ಇಲ್ಲ, ಹ್ಞೂ ಕೊಯ್ ಕೊಯ್ ಮಾಡಕತ್ತ ನೋಡಿ ಗೈಸ್. ಇದನ್ನ ತೆಗಿಬೇಕೀಗ, ತೆಗಿಯಕ್ಕೆ ಮನ್ಸು ಬರೋಲ್ತು.
ಇರ್ಲಿ ಬಿಡು ಅನ್ಕತ್ ಅನ್ಕತ್ ಇರ್ಲಿ ಬಿಡು.
ಇರ್ಲಿ ಬಿಡು, ಮಕ್ಕೊಳ್ಳೋದು ಬೇಡ. ಟೈಮ್ ಎಷ್ಟಾಗಿರ್ಬೋದು ಈಗ?
ಹತ್ತಾಗೈತಿ.
ಹಾಂ ಮತ್ತು ಹ್ಞೂ
ಬರೀ ನೀವು ಟೈಮ್ ನೋಡಿ ಹೇಳ್ತೀನಿ, ನಾ ಟೈಮ್ ನೋಡ್ಲಾರ್ದು ಹೇಳ್ತೀನಿ.
ಹೌದು ಹೇಳ್ತೀನಿ.
ಕರೆ ಹೇಳ್ಬೇಕು.
ಅದೇ ಹೆಂಗ್ ಬೇ ನೋಡ್ಲಾರ್ದ ಟೈಮ್ ಹೇಳೋದು?
ನೆಳ್ ನೋಡ್ತೀನಿ ನಾನು
ಈಗ ಎಲ್ಲಿ ಬಿದ್ದೈತಿ ನಾಳೆ ಕತ್ತಲ್ದಾಗ ನೀನು?
ಮುಂಜಾನೆ ತಾನೇ ಗೊತ್ತಾಗ್ಬಿಡುತ್ತೆ ನನಗೆ.
ಈಗ ಹೆಂಗೆ ಹೇಳಿದೆ ಹತ್ತಂತ ತಾನ ಗೊತ್ತಾಗ್ಬಿಡುತ್ತ ಅಂತ ಆಟ ಕೊಡು. ಇದು ಸ್ವಲ್ಪ ಮುಸ್ರಿ ಆಗೈತಿ ನೋಡ್ರಿ. ಬೋಣಿಗೆ ಮಾಡೇ ಬಿಟ್ಟ ಅವ್ನು ತೊಗೊಂಡು. ನೀಟಾಗಿ ಇವ್ನು ತೆಗೆದ್ರೆ ಹೆಂಗೆ ಕಾಣ್ತಾವ ನೋಡು ಅಂತ ನೋಡ್ರಿ. ಈಗಲೂ ಕರೆಕ್ಟ್ ಐತಿ, ಈಗಲೂ ಏನಿದೆ ಇಲ್ಲ. ನಾವು ಮಾವಿನಕಾಯಿ ಇಟ್ಟಿರ್ಲಿಲ್ಲ ಅಂದ್ರೂ ಚಲೋ ಕಾಣ್ತೈತಿ ದೀಪ ಅದು. ಮಾವಿನಕಾಯಿ ಇಟ್ಟಿರ್ಲಿಲ್ಲ ಅಂದ್ರೂ ಚಲೋ ಕಾಣ್ತೈತಿ, ಭಾರಿ ಕಾಣಕತ್ತೈತಿ. ಎಲ್ಲೋ ಎಲ್ಲೋ ಆಗಿತ್ತಲ್ಲ, ಎಲ್ಲೋನೇ ಜಾಸ್ತಿ ಆಗಿತ್ತು ಅದ್ರ. ಈಗ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ. ಅದನ್ನ ಒಂದು ಸ್ವಲ್ಪ ನೀಟಾಗಿ ಇದು ಮಾಡ್ಕೊಂಡ್ಬಿಟ್ಟಿದ್ರೆ ಮಸ್ತ್ ಆಕಿತ್ತು. Baby first month photo shoot complete ಆಯಿತು. ನೆಕ್ಸ್ಟ್ ಮಂತ್ ಸಿಗೋಮು. ನೆಕ್ಸ್ಟ್ ಮಂತ್ ಒಳಗೆ ಫೇಸ್ ರಿವೀಲ್ ಮಾಡ್ಬೋದು ಅನ್ಕೋತೀನಿ, ನೋಡು. ನೆಕ್ಸ್ಟ್ ಮಂತ್ ಈ ಥರ ಮಾಡುವಾಗ ಬೇಬಿನೂ ತೋರಿಸ್ತೀವಿ. ಈ ಸಲ ಬೇಬಿ ತೋರಿಸಿಲ್ಲ, ತೋರಿಸ್ಬೋದು ನೆಕ್ಸ್ಟ್ ಮಂತ್. ಇಲ್ಲ ಥರ್ಡ್ ಮಂತಿಗಂತೂ ಪಕ್ಕ ತೋರಿಸಿ ತೋರಿಸ್ತೀವಿ. ಗುಡ್ ಮಾರ್ನಿಂಗ್ ಗೈಸ್. ಬೆಳಗ್ಗೆ ಎದ್ದು ಏನು ಮಾಡಾಕತ್ತೀನಿ ಅಂದ್ರೆ ನೋಡ್ರಿ, ನನಗೆ ಉಗ್ಗಕ್ಕೆ ನಮ್ಮ ಮಾವನಿಂದ ತಕೊಂಡು ನಮ್ಮ ಮಾವು ಸಿಡ್ದಾವು.
ಕರೆಕ್ಟ್ ಹಲ್ ನೀನ ನೀವ ತಿಕ್ತೀರಿ, ಯಾರ ತಿಕ್ತೀರ ಅಪ್ಪಾಜಿ ಹಂಗ್ಯಾಕದು? ನಮ್ಮ ಹುಡುಗ ನೋಡ್ರಿ ಎದ್ದು ಮುಂಜಾನೆ ಹೆಂಗೆ ಬಂದಾನ ಸಂಡಾಸ್. ಗೌಂಡಿ ನೋಡ್ರಿ ಫೋನ್ ಒಳಗೆ ಮಾತಾಡೋದು ಕುಂತಾನೆ. ಕೆಲಸ ಚಾಲು ಮಾಡ್ಬೇಕು, ಲಾಸ್ಟ್ ಐತಿ ಇವತ್ತು ಫೈನಲ್. ಹಾಂ ನೋಡ್ರಿ ಮನೆ ಹೆಂಗಾಗೈತಿ, ಇಷ್ಟೆಲ್ಲ ಮುಗ್ದೈತಿ. ಕೆಲಸ ಏನೈತಿ ಅಂದ್ರೆ ಏನೂ ಇಲ್ಲ, ಇದು ಇಷ್ಟೇ. ಎರಡು ಪ್ಯಾಂಟ್ ಒಣಗಿ ಪ್ಲಾಸ್ಟರ್ ಆದ್ರೆ ಮುಗೀತು. ಈಗ ಮಾಲ್ ಕಲಿಸ್ಬೇಕು, ನಮ್ಮ ಕೆಲಸ ಚಾಲೂ ಆಕ್ಕವು. ವಿಡಿಯೋನ ಎಂಡ್ ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, Baba. ಏನು ನೋಡ್ತೀರಿ ಮಾಲಕ್ರ? ಬಾಯ್ ಬಾಯ್ ಗಪ್ಪ ಪಪ್ಪ ಪಪ್ಪ. ಗೌಂಡಿ ನೋಡ್ರಿ ಹುಡುಗಿ ಜೋಡಿ ಮಾತಾಡ್ಕೋತ ಕೆಲಸನ ಮರ್ತು ಬಿಟ್ಟಾನ ಈ ಕಡೆ. ಬಾಯ್.